ಎಲ್ರಿಗೂ ನಮಸ್ಕಾರ, ಶುಭೋದಯ. ಹೇಗಿದ್ದೀರಿ? ನಾನು ನಿಮ್ಮ Ashwini. Thank you so much. ನಾನೀಗ ನಿಮ್ ಮುಂದೆ ಬಂದಿರೋದು ಇಷ್ಟೇ, ಇಷ್ಟು ಹೇಳೋದಕ್ಕಷ್ಟೇನೆ. ನನ್ನನ್ನ ಬಿಗ್ ಬಾಸ್ ಮನೆಯಲ್ಲಿ ಇಷ್ಟು ದಿನ ವೋಟ್ ಮಾಡಿ ಸಪೋರ್ಟ್ ಮಾಡಿ ಇಷ್ಟು ಪ್ರೀತಿ ಕೊಟ್ಟು ನನ್ನ ಉಳಿಸ್ಕೊಂಡಿದ್ದೀರಾ ಅಂತ ಆದಾಗ ನಾನು ಹೇಗೆ ನಿಮಗೆ thanks ಹೇಳದೆ ಹೋಗೋದಕ್ಕಾಗುತ್ತೆ? ನಿಮ್ಮೆಲ್ರಿಗೂ ಗೊತ್ತಿದೆ ಫಿನಾಲೆ ಒತ್ತಡ ಅಷ್ಟೇ ಇತ್ತು ಅಂತ. ಹಾಗಾಗಿ ಫಿನಾಲೆ ಮುಗಿದ ತಕ್ಷಣ ನನ್ನ ಕುಟುಂಬದ ಜೊತೆ ಸೇರ್ಕೋಬೇಕು ಅಂತ, ಒಂದಷ್ಟು ಕಾಲ ಕಳಿಬೇಕು ಅಂತ ನಾನು ಹೊರಟೋದೆ. ಖಂಡಿತವಾಗ್ಲೂ ಸೈಲೆಂಟ್ ಆಗಿ ಹೋದೆ ಅಂದ ಮಾತ್ರಕ್ಕೆ ವೈಲೆಂಟ್ ಆಗಿ ವಾಪಸ್ ಬರಲ್ಲ ಅಂತಲ್ಲ, ವೈಲೆಂಟ್ ಆಗಿ ವಾಪಸ್ ಬಂದಿದ್ದೀನಿ. ಇನ್ನೇನೊಂದಷ್ಟು ಇಂಟರ್ವ್ಯೂಸ್ ಕೊಡ್ತೀನಿ, ನಿಮ್ಮ ಮುಂದೆ ಬರ್ತೀನಿ, ನಿಮ್ಮೆಲ್ಲರ ಜೊತೆ ಇಂಟರಾಕ್ಟ್ ಮಾಡ್ತೀನಿ. ಬಟ್ ಬಿಫೋರ್ that, ನನ್ನನ್ನ ಬಿಗ್ ಬಾಸ್ ಮನೇಲಿ ವೋಟ್ ಮಾಡಿ ಉಳಿಸ್ಕೊಂಡಂತಹ ಪ್ರತಿಯೊಬ್ಬರಿಗೂ ಕೂಡ ನಾನು ಇಲ್ಲಿಂದಾನೆ thanks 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 ಅಂತ ಹೇಳೋಕೆ ಇಷ್ಟಪಡ್ತೀನಿ. ಅಂಡ್ ಆಲ್ಸೋ ನನ್ನ ಕರ್ನಾಟಕ ರಕ್ಷಣಾ ವೇದಿಕೆ, ನನ್ನ ಕುಟುಂಬದ ಗುರುಗಳಾದಂತಹ ಅಣ್ಣ ಟಿ.ಎ. ನಾರಾಯಣ್ ಗೌಡ್ರು ಮತ್ತೆ ಇಡೀ ನನ್ನ ಕರವೇ ಕುಟುಂಬದ ಸಹೋದರ ಸಹೋದರಿ ಎಲ್ರಿಗೂ ತುಂಬಾ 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 thanks. And also Sudeep ಅಣ್ಣ, ನಾನು ಹೇಳ್ದಾಗೆ ಬಿಗ್ ಬಾಸ್ ಮನೆಯಲ್ಲಿ ನಮಗೆ ಕಣ್ಣು ಕಾಣದೇ ಇರೋ ದೇವರು ಅಂತಂದ್ರೆ, ಬಿಗ್ ಬಾಸ್ ಕಣ್ಣು ಕಾಣೋ ದೇವರು ಅಂತಂದ್ರೆ ಅದು ಸುದೀಪ್ ಅಣ್ಣ. ನಾನು ನಿಮ್ಮನ್ನ ಗುರುಗಳು ಅಂತಾನೆ ತಗೊಂಡಿದ್ದೀನಿ, ಯಾಕೆಂದ್ರೆ ನಮ್ಮ ತಪ್ಪನ್ನ ನೀವು ತಿದ್ದುತ್ತಾ ಇದ್ರಿ. Thank you ಅಣ್ಣ, ನಿಮ್ಮ ತಪ್ಪುಗಳನ್ನ ತಿದ್ದಿದ್ದಕ್ಕೆ ನಾನು ಅಲ್ಲಿ ಫಿನಾಲೆವರೆಗೂ ಬರೋದಕ್ಕೆ ಸಾಧ್ಯ ಆಯ್ತು. Love you and thank you so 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 much Sudeep ಅಣ್ಣ. ಆ್ಯಂಡ್ ಎಲ್ಲ ನನ್ನ ಕಂಟೆಸ್ಟೆಂಟ್ಸ್ ಯಾರು ನನ್ನ ಜೊತೆ 23 ಜನ ಟ್ರಾವೆಲ್ ಮಾಡಿದ್ರು, ನನ್ನ ಏಳು ಬೀಳುಗಳಲ್ಲಿ ನನ್ನನ್ನು ಬೆನ್ ತಟ್ಟಿದಾಗ್ಬೋದು, ನನ್ನೆಲ್ಲ ಛಲ ಹುಟ್ಟಿಸಿದಾಗ್ಬೋದು, ಅದರ ಕ್ರೆಡಿಟ್ ನಾನು ಎಲ್ರಿಗೂ ಕೊಡ್ತೀನಿ. ಸೊ ನಾನು ಫಿನಾಲೆವರೆಗೂ ಬಂದೆ ಅಂತಂದ್ರೆ ಆ ಕ್ರೆಡಿಟ್ ನಾನು ನಿಮಗೆ ಕೊಡದೆ ಹೋದ್ರೆ I think ಖಂಡಿತ ನಾನು ಜಸ್ಟಿಸ್ ಮಾಡ್ದಂಗೆ ನನಗೆ ಅನ್ಸಲ್ಲ. ಸೊ thanks to everybody, ಯಾರು ನನಗೆ ಬಿಗ್ ಬಾಸ್ ಮನೆಯಲ್ಲಿ ನನ್ನ ಜೊತೆ ಒಂದು ಕುಟುಂಬದ ಥರ ಇದ್ರು ಪ್ರತಿಯೊಬ್ಬರಿಗೂ ನಾನು thanks ಹೇಳ್ತೀನಿ. ಹಾಗೆ ಎಸ್, ನನ್ನನ್ನು ಬಿಗ್ ಬಾಸ್ ಮನೆಯಲ್ಲಿ ನಾನು ಮಾಡ್ತಾ ಇದ್ದಂಥ ಪ್ರತಿಯೊಂದು ನನ್ನ ಮಾತಾಗ್ಬೋದು, ನನ್ನ ವಿಡಿಯೋಸ್ ಆಗ್ಬೋದು, ನಾನು ಏನೇ ಮಾಡಿದ್ರು ಒಂದು ಟಾಸ್ಕ್ ಆಗ್ಬೋದು, ನನ್ನನ್ನು ನಿಮ್ಮ ಹತ್ರಕ್ಕೆ ಅಷ್ಟೇ ಚಂದವಾಗಿ ನನ್ನ ವ್ಯಕ್ತಿತ್ವವನ್ನ ನಿಮ್ಮ ಹತ್ರ ಇಡ್ತಾ ಇದ್ದಿದ್ದು ರಿಲಿನ್ ಕ್ರಿಯೇಷನ್ಸ್ ಶ್ರೇಯಾ ಮತ್ತೆ ಮಹೇಂದರ್ ಅವರು. ಅವ್ರಿಗೆ ನಾನು ಎಷ್ಟು thanks ಹೇಳಿದ್ರು ಸಾಕಾಗಲ್ಲ. Because Ashwini ಅಷ್ಟು ದಿನ ಜರ್ನಿ ಮಾಡಿದ್ದೀನಿ ಅಂತಂದ್ರೆ ನನ್ನ ಬೆನ್ನ ಹಿಂದೆ ಯಾರು ನಿಂತಿದ್ರು ಅವರು ನಾನು ಮರಿಲೇಬಾರ್ದು. ಸೊ ಡೆಫಿನೆಟ್ಲಿ ನನ್ನ ಬೆನ್ನ ಹಿಂದೆ ಶ್ರೇಯಾ ಆ್ಯಂಡ್ ಮಹೇಂದರ್ ಖಂಡಿತ ಇದ್ರು, ಆ್ಯಂಡ್ ನನ್ನ ಫ್ಯಾಮಿಲಿ ಇತ್ತು. ಹಾಗಾಗಿ ನಾನು ಯಾವತ್ತೂ ಕೂಡ ಅವ್ರನ್ನ ಮರೆಯೋದಿಲ್ಲ. ಆ್ಯಂಡ್ I trust them. ಇವತ್ತಿಗೂ ಈ ಕ್ಷಣಕ್ಕೂ ಅವ್ರಿಗೆ ಮಾತು, ಅವ್ರು ನನಗೆ ಮಾತು ಕೊಟ್ಟಿದ್ರು, ಬಟ್ ಆ ಮಾತನ್ನು ಅವ್ರು ಉಳಿಸ್ಕೊಂಡಿದ್ದಾರೆ, ನನ್ನ ವ್ಯಕ್ತಿತ್ವನ ಎತ್ತಿ ಹಿಡಿದಿದ್ದಾರೆ. So thanks to them. And ಇಡೀ ಕರ್ನಾಟಕ ಜನತೆ ನನ್ನನ್ನು ವೋಟ್ ಮಾಡಿ ಸಪೋರ್ಟ್ ಮಾಡಿ ನೀವು ಅಲ್ಲಿ ತನಕ ನನ್ನನ್ನು ಕರ್ಕೊಂಡು ಬಂದಿದ್ದೀರಾ ಅಂದ್ರೆ ನಾನು ಆಲ್ರೆಡಿ ಗೆದ್ದಿದ್ದೀನಿ ಅಂತಾನೆ ಅರ್ಥ. ನಿಮ್ಮ ಮನಸ್ಸಲ್ಲಿ ಒಂದಿಷ್ಟು ಜಾಗ ನನಗೆ ಕೊಟ್ಟಿದ್ದೀರಾ ಅಂದ್ರೆ I am very happy. Thank you, lots of love.
And ತುಂಬ ಜನ ಕೇಳ್ತಾ ಇದ್ದಾರೆ ನೀವು ವಿನ್ ಆಗಬೇಕಿತ್ತು ಅಂತ.
ನಾನು ಆಲ್ರೆಡಿ ವಿನ್ ಆಗ್ಬಿಟ್ಟಿದ್ದೀನಿ. ನೀವೆಲ್ಲರೂ ಮನ್ಸರು ಗೆದ್ದಿದ್ದೀನಿ ಅಂದ್ರೆ ನಾನು ಆಲ್ರೆಡಿ ವಿನ್ ಆಗಿದ್ದೀನಿ ಅಂತಾನೆ. ಕಪ್ ಒಬ್ಬರಿಗೆ ಸಿಗ್ಬೇಕು. ಸೊ ಹಾಗಾಗಿ ಕಪ್ಪನ್ನು ಯಾರೇ ಗೆದ್ದಿದ್ರು ಕೂಡ ನನಗೆ ಖುಷಿನೇ ಇದೆ. ನಾನು ಸೋತಿದ್ದೀನಿ ಅಂತ ಖಂಡಿತ ನಂಗೆ ಬೇಜಾರಿಲ್ಲ. ಬಟ್ ಗೆದ್ದಿರೋಂಥ ವ್ಯಕ್ತಿಗೆ ಇಲ್ಲಿಂದಾನೇ ನಾನು ಆಲ್ the very best ಅಂತ ಹೇಳ್ತೀನಿ. Good luck.
ನಿಮ್ಮನ್ನ ಮೀಟ್ ಮಾಡಬೇಕು, ಫ್ಯಾನ್ಸ್ ಮೀಟ್ ಮಾಡಿ ಅಂತ ಕೇಳ್ತಿದ್ದಾರೆ.
ಹೇಳ್ತೀನಲ್ಲ, ನಿಮ್ಮಿಂದಾನೇ ನಾನು. ಸೊ ಹಾಗಾಗಿ ನೀವು ಯಾವಾಗ ಹೇಳ್ತಿರೋ, ಎಲ್ಲಿ ಹೇಳ್ತಿರೋ ಖಂಡಿತ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಆದಷ್ಟು ಬೇಗ ಎಲ್ಲಾದ್ರೂ ಒಂದು ಜಾಗನ ನಾವೆಲ್ಲರೂ ಆರ್ಗನೈಸ್ ಮಾಡಿ, ನಮ್ಮ ರುಲೆಂಟ್ ಕ್ರಿಯೇಷನ್ ಶ್ರೇಯನ್ ಮಹೇಂದರ್ ಆರ್ಗನೈಸ್ ಮಾಡ್ತಾರೆ. ನಿಮಗೆ ಏನೇ ನನ್ನ ಜೊತೆ ಮಾತಾಡ್ಬೇಕು ಅಂತಿದ್ದೀವಿ, ಯಾಕೆಂದ್ರೆ ಗೊತ್ತೋ ಗೊತ್ತಿಲ್ಲದೇನೋ ಅಥವಾ ನಮಗೆ ಕಣ್ಣು ಕಾಣದೆ ನೀವು ನಮಗೆ ವೋಟ್ ಮಾಡಲ್ಲಿ ಉಳಿಸ್ಕೊಂಡಿದ್ದೀರಾ ಅಂತ ಆದಾಗ ಅಷ್ಟು ದಿನ ನಾನು ಜರ್ನಿ ಮಾಡಿದ್ದೆ ಅಂದ್ರೆ ನಿಮ್ಮ ಪಾತ್ರ ನಿಜವಾಗ್ಲೂ ಗ್ರೇಟ್. ಹಾಗಾಗಿ ನಿಮ್ಮನ್ನು ಭೇಟಿ ಮಾಡುವಂಥ ಕಾತುರ ಆತುರ ನನಗೂ.